ಸರಸಿಜ ಮುಖಿ ಸರಸಿಜ ಮುಖಿ ಸರಸಿಜ ಮುಖಿ ಸರಸಿಜ ಮುಖಿಗೆ ಸರಸಿಜ ಮುಖಿಯು ಸರಸಿಜ ಮುಖಿಗೆ ಮದಕ ಜಗಾಮಿನಿ ಮದಕ ಜಗಾಮಿನಿ ಮದಕ ಜಗಾಮಿನಿ ಮದಕ ಜಗಾಮಿನಿ ಮದಕ ಜಗಾಮಿನಿ. ಮೇದಿನಿಯ ಸುರರ ತವ ಪಾದ ಪದುಮಗೆನ ಮನದಾದಿ ತಪ್ಪಿದೆ ವನದೊಳಿ ಮುಂದು
ವೇದವೆಣ್ಣರೆ ಬನ್ನಿ.
ಎಲೆ ಮನೆಯು ಸನಿಜವಿದೆ ಆತನಿದ ರುಚಿಗಳಂಕಿತವು.
ಹೌದು, ನಮಸ್ಕರಿಸಿಕೊಳ್ತಾ ಇದ್ದೇನೆ.
ಒಳ್ಳೆಯದಾಗಲಿ, ಶುಭವಾಗಲಿ, ಶ್ರೇಯಸ್ಸಾಗಲಿ.
ಏನ್ ಮಾಡುದು ನೀವು?
ಆಶೀರ್ವಾದ ಅದು ನಮ್ಮ ಸ್ವಂತ ಕಲ್ಪನೆಯ, ನಮ್ಮ ಸ್ವಂತ ಸಂಶೋಧನೆಯ ಆಶೀರ್ವಾದ.
ಇದು ಯಾವ ರೀತಿಯ ಆಶೀರ್ವಾದ? ಸಂಶೋಧನೆ ಮಾಡಿದ್ದು ಯಾವ್ದದು?
ನಾನೇ ಕಂಡು ಹಿಡಿದದ್ದು. ಅದು ಸ್ಪರ್ಶ ಆಶೀರ್ವಾದ.
ಹೊಸತು.
ಅಂದ್ರೆ ನಿನ್ನಂತ ಪ್ರಾಯದ ಹೆಣ್ಣುಮಕ್ಕಳು ಬಂದು ನಮಸ್ಕಾರ ಮಾಡಿದಾಗ ಮೈ ಮುಟ್ಟಿಯೇ ಆಶೀರ್ವಾದ ಮಾಡುವುದು.
ಹ, ಗಂಡು ಮಕ್ಕಳಿಗೆ.
ಗಂಡು ಮಕ್ಕಳ ಸಾಯಲೆ ಅವರು ಏನಾದರೂ ಮಾಡ್ಕೊಂಡು ಹೋಗ್ತಾರೆ.
ಓ ಬ್ರಾಹ್ಮಣ್ರೇ,
ಅಂದ್ರೆ ಆಶೀರ್ವಾದ ಮಾಡಿದ್ದು ಬೇಗ ಫಲಿಸಬೇಕು ಅಂತ.
ಓ ಹಾಗ ಬ್ರಾಹ್ಮಣ್ರೇ, ನೀವು ಮೇದಿನಿಯ ಸುರರು, ಭೂಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಅಂತ ಹೇಳ್ತಾರೆ.
ಹಾ, ಎಲ್ಲಿ ಬಂದರು? ಹಾ, ನಾನು ಹಾ ಮೇದಿನಿಯಸುರರು, ಬ್ರಾಹ್ಮಣರು, ಮಾತಾಡುವ ದೇವರು,
ನಿಮ್ಮ ಆಯ ಆಕಾರ ತೇಜಸ್ಸು ಓಜಸ್ಸನ್ನೆಲ್ಲ ಕಂಡಾಗ ಗೊತ್ತಾಗುತ್ತದೆ.
ತೇಜಸ್ಸು.
ಓಜಸ್, ನೀವೊಬ್ರು ಬ್ರಾಹ್ಮಣರು, ಕೇವಲ ನಿಮ್ಮ ಆಯ.
ಹಾ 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 ನಾನು ನಾನು ಬ್ರಾಹ್ಮಣ, ನೀನು ಬ್ರಾಹ್ಮಣ, ಹಾಗಾಗಿ ನಾವಿಬ್ರು ಒಂದೇ ಜಾತಿ.
ಹೌದು ಹೌದು ಹೌದು, ಕೇವಲ ಆಯ ಆಕಾರ ಮಾತ್ರ ಅಲ್ಲ, ಮತ್ತೆ ನಿಮ್ಮ ಆ ಸ್ವರದ ಮಾಧುರ್ಯತೆ, ಆ ಕೋಮಲತೆ
ಹಾ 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 ನಿನಗೂ ಶ್ರುತಿಜ್ಞಾನ ಉಂಟು ಅಂದ ಹಾಗಾಯ್ತು.
ಸರಿ ಉಂಟು.
ನನ್ನ ಸ್ವರಮಾಧುರ್ಯತೆಯನ್ನು ಕಂಡು ಹಿಡಿದಿಯಲ್ಲ. ನಿಜವಾಗಿ ನನ್ನ ಸ್ವರ ಇವತ್ತಲ್ಲ, ಇದೆಂತ ಸ್ವರ?
ಹ್ಮ್, ಇವತ್ತು ಒಳ್ಳೇದುಂಟಲ್ಲ.
ಅಯ್ಯ, ಇದು ಸ್ವರವೇ ಅಲ್ಲ. ನೀನೊಂದು ಒಂದು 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 ಒಂದೂವರೆ ತಿಂಗಳ ಹಿಂದೆ ಬರಬೇಕಿತ್ತು ನೀನು.
ಇಪ್ಪತ್ನಾಲ್ಕು.
ಆಗ ನನ್ನ ಸ್ವರ ಅಂದ್ರೆ ಎಂಥದ್ದೇ, ಇಳಿಯಲ್ಲಿಯೂ ಎಷ್ಟು ಇಳಿಯಲ್ಲಿ ಬೇಕಿದ್ರು ಹೋಗ್ತಿತ್ತು. ಮೇಲಂತೂ ರಣಗೆಂಚ, ಅದ್ಭುತ ಸ್ವರ.
ಓ ಅದ್ಭುತ ಸ್ವರ. ಹ,
ಈಗ ಸ್ವಲ್ಪ ತಿರುಗಾಟ ಹೆಚ್ಚಾಗಿ ಸ್ವರ ಹೋಗಿದೆ.
ಆಯಾಸ ಆದ್ರೆ ಹಾಗೆ ಆಗ್ತದೆ. ಹೌದು,
ನಾಲ್ಕೇ ದಿವಸ ನೋಡು ಮತ್ತೆ.
ಹೊಂದ್ಕೊಳ್ತೇವೆ. ಕೇವಲ ನಿಮ್ಮ ಸ್ವರ ಮಾತ್ರ ಅಲ್ಲ, ನಿಮ್ಮ ಮುಖದ ಕಾಂತಿ, ಕಾಂತಿಯುತವಾದ ತ್ವಚೆ, ಏನಿದರ ರಹಸ್ಯ?
ಆ ಹಾ ತ್ವಚೆ ಬಹಳ ದುಡ್ಡು.
ಹಾ,
ಯಾಕೆಂದ್ರೆ ನಾವು ಬಿಸಿಲಿಗೆ ಹೋಗಲಿ, ಮಳೆಗೆ ಹೋಗಲಿ, ಚಳಿಗೆ ಹೋಗಲಿ, ನಮ್ಮ ತ್ವಚೆ ಏನಾಗುವುದಿಲ್ಲ. ಆ ತ್ವಚೆಯ ರಹಸ್ಯ ಬಹಳ ಸಣ್ಣ ವಿಷಯ.
ಹೌದಾ? ಕೈ ಬೆರಳು
ಅರಿಶಿನ ಕೊಂಬು ದಿನಕ್ಕೊಂದು ಮೂರ್ನಾಲ್ಕು ಸಾರಿ ಉಜ್ಜಿ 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 ಹಚ್ಕೊಂಡ್ರೆ ಆಯ್ತು.
ಅರಶಿನ ಕೊಂಬು. ಹೌದಾ? ಹಾಗೆ
ಕೊನೆಗೆ ಹೋಗುವಾಗ ನಿನಗೊಂದು ಮೂರು ಕೊಂಬು ಕೊಡ್ತೇನೆ. ಆ ಸರಿ.
ಆದೀತು, ನಾನು ಸ್ವೀಕಾರ ಮಾಡ್ತೇನೆ. ಈ ವನದಲ್ಲಿ ಕಾಣ್ತಾ ಇದ್ದೇನೆ, ಇದುವರೆಗೆ ಕಂಡವಳಲ್ಲ.
ಆ
ಹಾಗಿದ್ರೆ ನಿಮ್ಗೆ ದಾರಿ ತಪ್ಪಿತೆ?
ನಾವೆಲ್ಲ ದಾರಿ ತಪ್ಪುವ ಮಕ್ಕಳೇ ಅಲ್ಲ. ಏನಾದರೂ ಬೇರೆಯವರು ದಾರಿ ತಪ್ಪಿಸ್ತೇವೆ ಬಿಟ್ಟರೆ ನಾವು ತಪ್ಪುವುದಿಲ್ಲ.
ತಪ್ಪಿಸಬಾರ್ದು.
ಹಾ ಹಾ ಹಾ,
ಬಹಳಷ್ಟು ದಣಿದವರು ಹಾಗೆ ಕಾಣ್ತಾ ಇದ್ದೀರಿ.
ಹೌದೇ, ಇಲ್ಲಿ ಬರುವಾಗ ಬಹಳ ಆಯಾಸ ಆಯ್ತು.
ಕುಡಿಯೋದಕ್ಕೇನಾದ್ರೂ ಬೇಕಾ?
ಉಂಟಾ?
ಇಲ್ಲಿ ಸನಿಹದಲ್ಲಿ ಆಶ್ರಮದಲ್ಲಿ ಉಂಟು, ಕೋಳು ಸಿಗ್ತದೆ.
ಅಲ್ಲಿ ಹೋದ್ರೆ ಅಂದ್ರೆ ಅಲ್ಲಿ ಯಾರು ಇರ್ತಾರೆ ಈಗ?
ನಾನೇ ಈಗ ಯಾರಿಲ್ಲ, ಬಾಗ್ಲಕ್ಕೆ ಬಂದಿದ್ದೆ
ಓ, ಅಂದ್ರೆ ಬಾಗಿಲು ಹಾಕುವುದು ಬಾಗಿಲು ತೆಗೆಯುವುದೆಲ್ಲ ನಿನ್ನದ್ದೇ ಕೆಲಸ.
ನಾನೇ.
ದಿವಸಕ್ಕೆ ಎಷ್ಟು ಸಾರಿ ಹೋಗಿ ಬರ್ತೀಯೇನು?
ಏ ದಿವಸ ಒಂದೇ ಸರಿ ಆಶ್ರಮ ಬಿಟ್ಟು ಹೊರ ಹೋದ್ರೆ ಮತ್ತೆ ಆಶ್ರಮದಲ್ಲೇ ಇರುವುದು.
ಹಾ ಸರಿ, ಈಗ ಬೇಡ ಬಿಡು.
ಹಾಗಿದ್ರೆ ಎಲ್ಲಿಂದ ಬಂದವರು, ಯಾರು ನೀವು, ತಮ್ಮ ನಾಮಧೇಯ ಏನು, ಜಾತಿಯವರಲ್ವ? ಪ್ರೀತಿಯಿಂದ ಕೇಳಿದ್ದು ಹೇಳ್ತೀರಾ?
ಸರಸಿಜ ಮುಖಿ ಕೇಳ ಮತ ಗಜ ಕಾಮಿನಿ ನರಜೌವನವತಿ ವನದೊಳಗೆ ದಿನ್ನ ತಾಗಿಡ್ದಿನ್ನ ತಾಗಿಡ್ದಿನ್ನ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಯು ಸರಸಿಜ ಮುಖಿಗೆ ಮದ ಗಜಗಾಮಿನಿ ಮದ ಗಜಗಾಮಿನಿ ಮದ ಗಜಗಾಮಿನಿ ಮದ ಗಜಗಾಮಿನಿ ಮದ ಗಜಗಾಮಿನಿ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಸರಸಿಜ ಮುಖಿಗೆ ಮದ ಗಜಗಾಮಿನಿ ಮದ ಗಜಗಾಮಿನಿ ಮದ ಗಜಗಾಮಿನಿ ನರೆ ಜೌವನವತಿ ವನದೊಳಗೆ
ನೆರೆ ಚೌವನವತಿ ವನದೊಳಗೆ,
ನೆರೆ ಜೌವನವತಿ ವನದೊಳಗೆ
ನೆರೆ ಚೌವನವತಿ ವನದೊಳಗೆ,
ಚರಿಸುವೆ ಮರಿ ಹುಲ್ಲೆಯ ಬಗೆಯುಳು ಚರಿಸುವೆ ಮರಿ ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಹುಲ್ಲೆಯ ಬಗೆಯುಳು ಚರಿಸುವೆ ಮರಿ ಹುಲ್ಲೆಯ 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 ಬಗೆಯುಳು ಮರ ರಗೆಣಿತವ ಪರಿಚಯ ನುಡಿಯೇ
ಮರ ನರಗಿಣಿತವ ಪರಿಚಯ ನುಡಿಯೇ,
ಮರ ರಗಿಣಿತವ ಪರಿಚಯ ನುಡಿಯೇ
ಮರ ಅರಗಿಣಿತವ ಪರಿಚಯ ನುಡಿಯೇ
ನುಡಿಯ ಸರಸಿ ಜಮುಖಿಗೆ ಮನಗಜಗಾಮಿನಿ ಯೌವನವತಿ ವನ ತೊಲಗಿ.
ನಿಜವಾಗಿಯೂ ಹೌದು, ಸ್ವರ ಅದ್ಭುತ, ಸ್ವರ ಧೂಮಕೇತು ನೀವು.
ಏನು ಅದ್ಭುತ. ಹಾ ಖಂಡಿತ ಅದೆಲ್ಲ ಬಿರಿದು ಬಂದಿತ್ತು.
ಹ ಹ
ಏನು ಮಾಡೋಣ, ಎಲ್ಲ ಹಾಳು ಬಿದ್ದು ಹೋಯ್ತು. ಅದಾಗಲಿ, ಅದಲ್ಲ, ಮತ್ತೇನಿಲ್ಲ.
ಹ ಹ ಏನು
ಓ ಸರಸಿಜ ಮುಖಿ, ಸೂರ್ಯನ ಕಿರಣಕ್ಕೆ ಕೊಳದಲ್ಲಿ ಅರಳಿರುವ ಕಮಲದ ಹಾಗೆ ನಿನ್ನ ಮುಖ.
ಅಂದ್ರೆ ಕಿರಣಕ್ಕೆ ಹ ಸಿ ಸಿ ನಿಮ್ಮದು ಸಾಹಿತ್ಯ ಬಂದ್ರೆ ಸಾಕು, ಅಭಿನಯ ಬೇಡ.
ಹಾ, ನಾನು ಹಲವು ಬಾರಿ ಅದನ್ನು ಯೋಚನೆ ಮಾಡಿದ್ದೆ.
ಹ
ಸಾಹಿತ್ಯ ಸಾಕು, ಅಭಿನಯ ಬೇಡ, ಅಥವಾ ಅಭಿನಯ ಸಾಕು, ಸಾಹಿತ್ಯ ಬೇಡ.
ಬೇಡಪ್ಪ. ಹ್ಮ್
ಆದರೆ ಜನ ಕೇಳುವುದಿಲ್ಲ, ಒಪ್ಪುವುದಿಲ್ಲ.
ಹ್ಮ್
ಸಾಹಿತ್ಯ ಮಾತ್ರ ಮುಗಿಸಿ ಹೋದರೆ ನಾಳೆ ಜನ ಆಕ್ಷೇಪ ಮಾಡ್ತಾರೆ, ಭಾಷೆ ಒಳ್ಳೆ ಉಂಟು, ಕುಣಕಿ ಏನಿಲ್ಲ.
ಹ ಏನಂತಾರೆ? ಒಳ್ಳೇದುಂಟು, ಹೌದು, ಹೆಜ್ಜೆ ಇಲ್ಲ.
ಆ ಎಲ್ಲಿಯಾದರೂ ಅಭಿನಯವೇ ಪೂರೈಸಿ ಮಾತು ಬೇಡ ಅಂತ ಹೋದ್ರೆ ಕುಣಕಿ ಜೋರಿ, ಭಾಷೆ ಇಲ್ಲ.
ಹ ಒಳ್ಳೆ ಕಾಲಾಟ. ಹೌದು,
ಹಾಗಾಗಿ ಎರಡು ಸ್ವಲ್ಪ ಸ್ವಲ್ಪ ಇರಲಿ ಅಂತ ಅಷ್ಟರ ಮಟ್ಟಿಗೆ ಇಟ್ಕೊಂಡಿದ್ದೇನೆ.
ನೀವು ಎರಡನ್ನೂ ಇಟ್ಕೊಂಡಿದ್ದೀರಿ. ಹೌದು, ಅತ್ತ ಬೇಡ, ಅದರ ಅಗತ್ಯ ಇಲ್ಲ.
ಆ ಹಾ
ಇನ್ನೆಲ್ಲ ನೀವು ಬಂದು ಒಂದು ನಾಲ್ಕು ಮಾತಾಡಿ ಹೋದ್ರೆ ಸಾಲು
<laughs> ನಾವು ಬಂದು ನಾಲ್ಕು ಮಾತಾಡಿ ಹೋದ್ರೆ ನಿನಗೆ ಸಾಕು, ಅವ್ರಿಗೆ ಸಾಕು.
ಸಾಕು.
ಆ ಕೊಡು ಪುಣ್ಯಾತ್ಮ ನೋಡ್ತಾ ಇರ್ತಾನೆ, ಎಂಟು ಮಾತು ಎಷ್ಟೊತ್ತಿಗೆ ಆಡ್ತಾರೆ ಅಂತ.
ಹ ಹ
ಅವ್ರಿಗೆ ಸಾಕಾಗುವುದಿಲ್ಲ, ಅವನ ತೃಪ್ತಿಗೋಸ್ಕರ ಇಷ್ಟು ಮಾಡುವುದು.
ಆಗ್ಲೇ ನೀವು ಅಪರೂಪಕ್ಕಾದ್ರೂ ಎಂಟು ಮಾತಾಡ್ತೀರಲ್ಲ, ಹೆಚ್ಚಿನ ಹೆಚ್ಚಿನ ದಿವಸ ನೀವು ಹದಿನಾರು ಮಾತಾಡ್ತೀರಿ ಅಂತ ಹೇಳಿ.
ಅಪರೂಪಕ್ಕಲ್ಲ, ಪ್ರತಿ ದಿವಸ ಮಾತಾಡ್ತೇನೆ ಹೆಚ್ಚೆ. ಹದಿನಾರು ಮಾಡ್ತೇನೆ, ಹದಿನಾಲ್ಕು ಮಾಡ್ತೇನೆ.
ಹ ಹ್ಮ್
ಅಂದ್ರೆ ಅದೆಲ್ಲ ಬಿಡು, ಅದು ವಿಷಯ ಅಲ್ಲ. ಈಗ ವಿಷಯಕ್ಕೆ ಬರೋಣ ಅಂದ್ರೆ, ಇದು ಕಾಡಿನ ಪ್ರದೇಶ ಅಲ್ವಾ?
ಹ ಕಾಡು
ನನ್ನಂತ ಗಂಡೆದೆಯುಳ್ಳ ಗುಂಡಿಗೆಯುಳ್ಳಂತ ಎಂಟೆದೆಯ ಭಂಟರು ಈ ಕಾಡಿನಲ್ಲಿ ಒಬ್ಬಂಟಿಯಾಗಿ ಸಂಚರಿಸುವುದು ಬಹಳ ಕಷ್ಟ.
ಹೆದರ್ತಾರೆ.
ಅಂಥದ್ರಲ್ಲಿ ಕೋಮಲೆ
ಅಯ್ಯೋ, ಮತ್ತೆ ಸ್ವಲ್ಪ ಅಂತರ ಕಾಪಾಡಿಕೊಳ್ಳಿ.
ಸುಮ್ಮನಿರೆ, ಇನ್ನೆಲ್ಲ ಎಂತ ಅಂತರ. ಎರಡು ವರ್ಷದ ಮೊದಲು ಅದೇ ಮಾಡಿ ಸತ್ತದ್ ನಾವೆಲ್ಲ.
ಹ ಹ
ಈಗೇನು ತೊಂದರೆ ಇಲ್ಲ. ಆ, ನಿನಗೇನು ರೋಗ ಇಲ್ವಲ್ಲ?
ನನಗೆ ಹೆದರಿಕೆ ಯಾಕೆ? ನೀವು ದೂರದಿಂದ ಬಂದದ್ದಲ್ವಾ?
ಅಲ್ಲೆಲ್ಲ ಶುದ್ಧ ಆಗಿದೆ, ಏನು ತೊಂದರೆ ಇಲ್ಲ.
ಮತ್ತೆ ಕಾಡಿನಲ್ಲಿ ಏನು ಸಮಸ್ಯೆ ಇಲ್ಲ.
ಹಾಗಾದ್ರೆ ಬಿಡು. ಹಾಗಾದ್ರೆ ಈ ಕಾಡನ್ನ ಪ್ರದೇಶದಲ್ಲಿ ಒಬ್ಬಂಟಿ ಆಗಿರುವಂತಹ ನೀನು ಒಬ್ಬಳೇ ತಿರುಗ್ತಾ ಇದ್ದೀಯ.
ಹ್ಮ್ ಹ್ಮ್ ಹೌದು.
ಸ್ಮರ ನರಗಿಣಿ, ನಿನ್ನ ಹೆಸರೇನು? ನಿನ್ನ ಊರೆಲ್ಲಿ? ನಿನ್ನ ಅಪ್ಪ ಅಮ್ಮ ಯಾರು? ಅಪ್ಪ ಇದ್ದಾರಾ?
ಇದ್ದಾರೆ.
ಇದ್ರೆ ಗಟ್ಟಿ ಇದ್ದಾರಾ?
ಏ ಗಟ್ಟಿ ಮುಟ್ಟಾಗಿದ್ದಾರೆ.
ಹೌದಾ?
ಹ್ಮ್ ಸಿಟ್ಟು ಹೆಚ್ಚು ಸ್ವಲ್ಪ ಬೀಳುವುದೇ.
ಏನಾದರೂ ಆದ್ರೆ ಮೈ ಮೇಲೆ ಬೀಳ್ತಾರ? ಮಾತ್ರೆ ಕೊಡ್ತಾ ಇರಬೇಕು. ಹೋಗಲಿ. ಇದು ಅಣ್ಣ ತಮ್ಮ ಯಾರಾದರೂ?
ಅಣ್ಣರು ಉಭಯರಿದ್ದಾರೆ.
ಅಣ್ಣ ರುಬೆಯರು ಅವ್ರು ರುಬ್ತಾ ಇದ್ದಾರೆ.
ಹೌದು, ಅಲ್ಲ ದಷ್ಟಪುಷ್ಟವಾಗಿದ್ದಾರೆ.
ಹಾ, ಒಳ್ಳೆ ದೇಹದಾಢ್ಯತೆ.
ಹೌದೌದು, ಗರಡಿಯಲ್ಲಿ ಇರುವುದಲ್ಲ, ಗರಡಿಯಲ್ಲಿ ಇರುವುದು.
ಯಾರು? ಓ, ಅಣ್ಣಂದಿರು ಉಭಯರು ಗರಡಿಯಲ್ಲಿದ್ದಾರೆ.
ಹ
ನೀ ಈ ವರ್ಷ ಇಲ್ಲಿ ಬಂದ್ಯಾ?
ಯಾವ ಅಂದ್ರೆ ವ್ಯಾಯಾಮ ಶಾಲೆ.
ಹಾ, ಅಂಗ ಸಾಧನೆಗೆ ಹೋಗಲಿ ಬಿಡು.
ಹೌದು,
ಹಾಗಾದ್ರೆ ನೀನ್ ಯಾರು? ಓ, ನಿನ್ನ ಮದುವೆ ಕೊರಳುಂಟು, ಕಾಲು ಬೆರಳುಂಟು, ಮಾಂಗಲ್ಯ ಇಲ್ಲ ಅಲ್ಲಿ.
ಉಂಟು, ಉಂಟು, ಹ್ಮ್ ಕಾಲುಂಗುರಲ್ಲಿ
ಹಾ, ಹಾಗಾದ್ರೆ ಮದುವೆ ಆಗಲಿಲ್ಲ ಎನ್ನುವುದು ಸ್ಪಷ್ಟ. ಒಬ್ಬಂಟಿಯಾದ ಅವಿವಾಹಿತೆಯಾದ ನೀನು ಯಾಕೆ ಇಲ್ಲಿಗೆ ಬಂದೆ ಹೇಳು?
ಏನು?